ಬನ್ನಿ ಸರ್. 6ನೇ ದಿನಾಂಕದಂದು ಇವತ್ತು ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೆಯ ಪರಿನಿರ್ವಾಣ ದಿನದ ಪುಣ್ಯ ಸ್ಮರಣೆಯ ದಿನದಂದು ಈ ಒಂದು ನಾವು ನಮ್ಮ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ, ಏನು ನಮ್ಮ ಗ್ರಾಮದಲ್ಲಿ ಗ್ರಾಮದ ಮುಖಂಡರು ಮತ್ತು ಮಾದಿಗದಂಡದ ಪದಾಧಿಕಾರಿಗಳ ಮುಖಾಂತರ ಇವತ್ತು ಮಾಲಾರ್ಪಣೆಯನ್ನು ಮಾಡಿ ಅವರ ಪುಣ್ಯ ಸ್ಮರಣೆಯ ಕಾರ್ಯಕ್ರಮವನ್ನು ಇವತ್ತು ನಾವು ಆಯೋಜನೆ ಮಾಡ್ಕೊಂಡಿದ್ವಿ. ಅವರು ಏನು ನಮ್ಮ ದೇಶಕ್ಕೆ ಮತ್ತು ವಿಶ್ವಕ್ಕೆ ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಮೂರು ಒಂದು ಗುರಿಯನ್ನು ಇಟ್ಬಿಟ್ಟು ಹೋಗಿದ್ದಾರೆ, ನಮಗೆ ಬಿಟ್ಟು ಹೋಗಿದ್ದಾರೆ. ಆದರೆ ಆ ಮೂರು ವಿಷಯಗಳಲ್ಲೂ ಸಹ ಈ ಸಮಾಜದಲ್ಲಿ ಕೊರತೆ ಇದೆ. ಆ ಕೊರತೆಯ ಒಂದು ಕಾರಣದಿಂದ ಎಲ್ಲರೂ ಶಿಕ್ಷಣ, ಸಂಘಟನೆ, ಹೋರಾಟಕ್ಕೆ ಸಜ್ಜರಾಗಬೇಕು. ಆ ಒಂದು ಮೂರು ಗುರಿಯನ್ನು ಎಲ್ಲರೂ ಅವರ ಮನದಲ್ಲಿ, ಮನಸ್ಸಲ್ಲಿ ಅಳವಡಿಕೆ ಮಾಡ್ಕೋಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಏನಿವಾಗ ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಏನಿದೆ, ಆ ಕಾಂಗ್ರೆಸ್ ಸರ್ಕಾರವೂ ಸಹ ಅವರು ಸಾಮಾಜಿಕ ನ್ಯಾಯಕ್ಕಾಗಿ, ಸಮಾನತೆಗಾಗಿ ಎಲ್ಲ ಜಾತಿ ಜನಾಂಗಗಳಿಗೆ ಒಂದೇ ಸಮಾನತೆಯನ್ನು ಮಾಡುವ ಒಂದು ಹೋರಾಟವನ್ನು ಮಾಡಿರುವ ಒಂದು ದೃಷ್ಟಿಯಿಂದ ಏನು ನಮಗೆ ಸದಾಶಿವ ಆಯೋಗ ವರದಿಯನ್ನು ಅತಿ ಕೂಡಲೇ ಜಾರಿ ಮಾಡಬೇಕಂತ ಒಂದು ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿದೆ. ಆ ಆದೇಶದ ಪ್ರಕಾರ ಏನು ಸಂಬಂಧಪಟ್ಟ ಸಿದ್ದರಾಮಯ್ಯನವರು 3 ತಿಂಗಳು ಗಡುವು ಕೊಟ್ಟಿದ್ದಾರೆ. ಆ 3 ತಿಂಗಳು ಗಡುವಲ್ಲಿ 1-2 ತಿಂಗಳು ಆಲ್ರೆಡಿ ಆಗಿದೆ. ಏನಿವಾಗ ಹೊಸದಾಗಿ ನಾಗಮೋಹನ್ ದಾಸ್ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಆ ನಾಗಮೋಹನ್ ದಾಸ್ ಸಮಿತಿ ರಚನೆ ಮಾಡುವುದನ್ನು ಬಿಟ್ಟು ಆದಷ್ಟು ಏನಿವಾಗ ಸದಾಶಿವ ಆಯೋಗ ವರದಿಯನ್ನೇ ಸಹ ಮನಗಂಡು, ಅದು ಪರಿಗಣನೆ ತಗೊಂಡು, ಸಮಿತಿಯಲ್ಲಿ ತೀರ್ಮಾನ ತಗೊಂಡು ಅದು ಅತಿ ಬೇಗ ನಮಗೆ ಸದಾಶಿವ ಆಯೋಗ ವರದಿಯನ್ನು ಜಾರಿ ಮಾಡಬೇಕಂತ ಏನು ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರಲ್ಲಿ ಮನವಿ ಮಾಡ್ತಾಯಿವಿ, ಆ ಸರ್ಕಾರದಲ್ಲಿ ಮನವಿ ಮಾಡ್ತಾಯಿದ್ದೀವಿ. ಆದಷ್ಟು ಏನಿವಾಗ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಗಳ ಹತ್ತಿರ ಬರ್ತಾಯಿದೆ. ಆ ಹತ್ತಿರ ಬರುವ ಒಳಗಡೆನೆ ಆದಷ್ಟು ಒಳ ಮೀಸಲಾತಿ ವರ್ಗೀಕರಣ ಮಾಡಿ ನಮಗೆ ಎಲ್ಲ ಜಾತಿ ಜನಾಂಗದವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಅವರಲ್ಲಿ ಮನವಿ ಮಾಡ್ತಾಯಿದ್ದೀವಿ.